ಶ್ರೀ ದಿವಂಗತ ಕೆ ಹೆಚ್ ಪಾಟೀಲ್ರ ಜನ್ಮ ಶತಮಾನೋತ್ಸವಕ್ಕೆ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಅಭಿಮಾನಿ ಬಳಗ ಬಂದು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಧೀಮಂತ ನಾಯಕರಾದಂಥ ಶ್ರೀಮಾನ್ ಕೆ ಎಚ್ ಪಾಟೀಲರು ಜನಮನ ಗೆದ್ದಂಥ ಧೀಮಂತ ನಾಯಕರು. ಅವರ ಜನ್ಮ ದಿನದ ಗದಗ ನಗರದಲ್ಲಿ ಕಾಳನ್ ಸೊಸೈಟಿಯಲ್ಲಿ ನಾಳೆ ಸಂಡೇ ಹದಿನಾರನೇ ತಾರೀಕಿಗೆ ಮುಂಜಾನೆ ಹನ್ನೊಂದು ಗಂಟೆಯಿಂದ ಜರುಗಲಿದ್ದು, ನಮ್ಮ ರಾಜ್ಯದ ನಾಲ್ಕು ಬಾರಿ ಶಾಸಕರಾಗಿ, ಕೃಷಿ ಮಂತ್ರಿಗಳು, ಗ್ರಾಮೀಣ ಮಂತ್ರಿಗಳು, ಮೂರು ವೇಳೆ ನಾಲ್ಕು ಬಾರಿ ಮ ಮಂತ್ರಿಗಳಾಗಿ ಈ ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಪಕ್ಷದ ಮೂರು ಬಾರಿ ಅಧ್ಯಕ್ಷರಾಗಿ ನಮ್ಮ ಕರ್ನಾಟಕ ಪ್ರದೇಶದ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಧೀಮಂತ ನಾಯಕರು ಏಕೈಕ ವ್ಯಕ್ತಿ ಯಾರಂದರೆ ಇವತ್ತಿನ ಈ ಸಂದರ್ಭದಲ್ಲಿ ಕೆ ಎಚ್ ಪಾಟೀಲ್ ಅಂತೇಳಿ ಅಚ್ಚು ಅಳವಾಗಿ ಉಳಿದಿದ್ದಾರೆ, ಜನಮನದಲ್ಲಿ ಹಾಗೇ ಉಳಿದಿದ್ದಾರೆ. ಹಾಗಾಗಿ ನಾಳೆ ಹದಿನಾರನೇ ತಾರೀಕು ಅವರ ಕಾರ್ಯಕ್ರಮಕ್ಕೆ ಕೆ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮ ಸಾಹೇಬರು, ಈ ರಾಜ್ಯದ ಅಧ್ಯಕ್ಷ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಸಚಿವರು, ಶಾಸಕರು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳುತ್ತಿದ್ದಾರೆ. ಹಾಗಾಗಿ ನಮ್ಮ ಲಕ್ಷ್ಮೇಶ್ವರ ಮತ್ತು ಮುಂಡರಗಿ ಶಿರಹಟ್ಟಿ ಕ್ಷೇತ್ರದ ಮತಕ್ಷೇತ್ರದ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೆ, ಕಿರಿಯ ಮುಖಂಡರಿಗೆ, ನನ್ನ ಯುವ ಬಳಗಕ್ಕೂ ಸಹ ಕೂಡ ನಾ ಮನವಿ ಮಾಡ್ತಾ, ನಮ್ಮ ಗ್ಯಾರಂಟಿಯ ಗದಗ ಜಿಲ್ಲೆಯ ಸಮಸ್ತ ನಾಲ್ಕು ಐದು ತಾಲೂಕಿನ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ನನ್ನ ಗ್ಯಾರಂಟಿಯ ಸಮಿತಿಯ ಸದಸ್ಯರು ನಾಳೆ ಸಕ್ರಿಯವಾಗಿ ಭಾಗವಹಿಸಿ ಒಂದು ನೂರನೇ ಶತಮಾನೋತ್ಸವದ ಏನು ಕಾರ್ಯಕ್ರಮ ಇದೆ ಅದಕ್ಕೆ ಪೂರಕವಾಗಿ ನಿಂತ್ಕೊಂಡು ಗೌರವವನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ಸಮಸ್ತ ಜನತೆಗೆ ಮನವಿ ಮಾಡ್ತಾ, ಈ ನಮ್ಮ ಕರ್ನಾಟಕದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ವಹಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವತ್ತು ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿದೆ. ಹಾಗಾಗಿ ನಮ್ಮ ಕರ್ನಾಟಕ ಕರ್ನಾಟಕ ಪ್ರದೇಶದ ಈ ಭಾಗದ ಉತ್ತರ ಕರ್ನಾಟಕದ ಹುಲಿ ಎಂದು ಖ್ಯಾತಿಯಾಗಿರ್ತಕ್ಕಂಥ ಕೆ ಎಚ್ ಪಾಟೀಲ್ರ ಪುತ್ರರಾದಂಥ ಶ್ರೀಮಾನ್ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ದೊರಕಲಿ, ಅವರಿಗೆ ಸ್ಥಾನಮಾನವನ್ನು ಆ ಸ- ಸಂಸದರ, ಸದಸ್ಯರ, ಶಾಸಕರಲ್ಲಿ ನಾನು ಮನವಿ ಮಾಡ್ಕೊತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅವರಿಗೆ ಕೆ ಎಚ್ ಪಾಟೀಲ್ರ ಕನಸು ನನಸಾಗಿ ಉಳಿಯಲಿ ಅಂತೇಳಿ ನಾನು ಸಹ ಕೂಡ ಆ ಭಗವಂತನಲ್ಲಿ ಹಾರೈಸಿ ನಾನು ನಾ ಹದಿನಾರನೇ ತಾರೀಕಿನ ಕಾರ್ಯಕ್ರಮಕ್ಕೆ ತಾವು ಬನ್ನಿ, ನಮ್ಮ ದೇಶ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಗದಗ ಜಿಲ್ಲೆಯಲ್ಲಿ ಕೆ ಎಚ್ ಪಾಟೀಲ್ರ ಆ ಒಂದು ಭಾವನಾತ್ಮಕ ಏನು ಜನರಲ್ಲಿ ಮನದಲ್ಲಿ ಏನು ಉಳಿದಿದ್ದಾರೆ, ಇವತ್ತವರು ಕಳೆದು ಅರವತ್ತೈದು ವರ್ಷ ಆದರೂ ಕೂಡ ಈಗೂ ಕೆ ಎಚ್ ಪಾಟೀಲ್ರ ಗದಗಿನಲ್ಲಿ ಇದ್ದಾರೆ ಅನ್ನುವ ಮಟ್ಟದಲ್ಲಿ ನಮಗೆ ಕಾಣ್ತಿದೆ. ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಅಚ್ಚಳುವಾಗಿ ಉಳಿದಿದೆ. ನೋಡಿ, ಬೆಂಗಳೂರು ನಗರದಲ್ಲಿ ಕೆ ಎಚ್ ಪಾಟೀಲ್ ರಸ್ತೆ ಅಂತ ನೇಮಕವನ್ನು ಮಾಡಿದ್ದನ್ನು ನಾನು ಸಹ ಕೂಡ ಕಂಡಿದ್ದೇನೆ. ಹಾಗಾಗಿ ಈ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಕೆ ಎಚ್ ಪಾಟೀಲ್ ಹೆಸರು ಅಚ್ಚ ಅಳುವಾಗಿ ಉಳಿದಿದೆ. ಹಾಗಾಗಿ ಅದರಂತೆಯೇ ಅವರ ಪುತ್ರರಾದಂಥ ಎಚ್ ಕೆ ಪಾಟೀಲ್ ಇರ್ಬೋದು, ಡಿ ಆರ್ ಪಾಟೀಲ್ ಸಾಹೇಬ್ರು ಇರ್ಬೋದು, ಅದ್ರ ಜೊತೆಗೆ ಹೀಗೆ ಈಗ ತಾನೇ ಜನಪರ ಕೆಲಸ ಮಾಡ್ತಕ್ಕಂಥ ಕೃಷ್ಣಗೌಡರು ಇರ್ಬೋದು, ಅವರ ಹೆಸರುಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವರ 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 ವಿಚಾರದಲ್ಲಿ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ಭಾಗಿಯಾಗಿ ತಾ ನಾವು ಸಹ ಕೂಡ ಅವರ ಜೊತೆಗಿರ್ತೀವಿ ಅಂತೇಳಿ ನಮ್ಮ ಈ ಗ್ಯಾರಂಟಿ ಸಮಿತಿ ನಾನು ಅಧ್ಯಕ್ಷನಾಗಿ ನಮ್ಮ ಲಕ್ಷ್ಮೇಶ್ವರ ನಗರದ ಎಲ್ಲ ಸಮಸ್ತ ನನ್ನ ಪಕ್ಷದ ಹಿರಿಯ ಮುಖಂಡರು ಕಿರಿಯ ಮುಖಂಡರ ಪರವಾಗಿ ನಾನು ಸಹ ಕೂಡ ಮನವಿ ಮಾಡ್ಕೊತೇನೆ.